AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕದ ಪತ್ರಕಾರಂಜಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಾನು ವಿದ್ಯಾ,
ನಾನು Lalitha.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ವಾಗತ, ಸುಸ್ವಾಗತ.
ಹಾಗೆ ಈ ವರ್ಷದ ಮೊದಲ ಪತ್ರಕಾರಂಜಿ ಇದು. ನಮ್ಮೆಲ್ಲ ಶ್ರೋತೃಗಳಿಗೂ
ಆಕಾಶವಾಣಿಯ ಪರವಾಗಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು.
ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ಮತ್ತೆ ನನ್ನುವೆ.
ಅಂದಾಗೆ ಶ್ರೋತೃಗಳೇ, ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಗೆ ಮುಕ್ತಾಯವನ್ನ ಹಾಡಿ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷಕ್ಕೆ ನಾವೀಗ ಕಾಲಿಟ್ಟಿದ್ದೇವೆ. ಹಾಗಾದ್ರೆ ಈ ನೂತನ ವರ್ಷದಲ್ಲಿ ನಿಮ್ಮ ವಿನೂತನ ಕನಸು, ಆಶಯಗಳು, ಯೋಜನೆ, ಆಲೋಚನೆಗಳು ಏನು ಅನ್ನೋದು ಈ ಬಾರಿ ಪತ್ರಕಾರಂಜಿಗೆ ನಾವು ಕೊಟ್ಟಂತಹ ವಿಷಯ.
ಹೌದು, ಆ ವಿಷಯದ ಪ್ರಕಾರ ಹಲವಾರು ಪತ್ರಗಳು ನಮ್ಮ ಕೈ ಸೇರಿವೆ.
ಹ್ಮ್ ಹೌದು, ಬಹಳಷ್ಟು ಪತ್ರಗಳು ನಮ್ಮ ಕೈ ಸೇರಿರೋದ್ರಿಂದ ಒಂದೊಂದಾಗಿ ಬೇಗ ಬೇಗ ಓದ್ತಾ ಹೋಗೋಣ.
ಸರಿ.
ಮೊದಲನೇ ಪತ್ರ ನಿನ್ನ ಕೈಯಲ್ಲಿದೆಯಾ?
ಹೌದು.
ಯಾರ್ದಿದೆ?
ಪ್ರೀತಿಯ ವಾಣಿಗೆ ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು ಅಂತ ಆರಂಭಿಸಿದ್ದಾರೆ.
ಹ್ಮ್
ಯಾರು? ಎಸ್ ಕೆ ಈಶ್ವರಿಯವರು ಮೇಕೇರಿಯಿಂದ.
ಹ್ಮ್
ವಾಣಿ, ಈ ವರ್ಷವೂ ಪ್ರತಿ ವರ್ಷದಂತೆ ನಾನು ಹೊಸ ಕಸೂತಿ ಕೆಲಸ ಮಾಡಲು ಸಿದ್ಧತೆ ಮಾಡುತ್ತಿದ್ದೇನೆ. ಅದು ಕಸದಿಂದ ರಸವಾಗಿ ಬರಲಿದೆ. ಅದು ಕೂಡ ಪ್ಲಾಸ್ಟಿಕ್ಗಳಿಂದಲೇ ತಯಾರಾಗಬೇಕು, ಹಾಗೆ ಹೊಸದಾಗಿರಬೇಕು. ಈಗಾಗಲೇ ಪೂರ್ವ ತಯಾರಿ ವಸ್ತುಗಳ ಸಂಗ್ರಹ ಸಾಧಾರಣ ಮಟ್ಟಿಗೆ ಆಗಿದೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಅಂದುಕೊಂಡ ಕೆಲಸಗಳಲ್ಲಿ ಏಳು ಕೆಲಸ ಮಾಡಿ ಮುಗಿಸಿದ್ದೇನೆ.
ಓ ಸಂಖ್ಯೆಯನ್ನು ಕೂಡ ನೆನ್ಪಿಟ್ಕೊಂಡಿದ್ದಾರೆ ಅವರು.
ಪರವಾಗಿಲ್ಲಲ್ಲ. ಹ್ಮ್ ಅದು ನನಗೆ ಖುಷಿ ತಂದಿದೆ.
ಹ್ಮ್
ಆದುದರಿಂದ ಈ ವರ್ಷವೂ ಒಂದಷ್ಟು ಹೊಸ ಕೆಲಸಗಳು ನಾನು ಮಾಡಲು ನಿರ್ಧರಿಸಿದ್ದೇನೆ ವಾಣಿ.
ಹ್ಮ್
ನಿನಗೆ ಗೊತ್ತಿದೆಯಾ ಇಲ್ವಾ, ನಾನು ಏನಾದರೂ ಹೊಸದನ್ನು ನೋಡುವ ಕಲಿಯುವ ಬಯಕೆಯಲ್ಲಿ ಸದಾ ಇರುತ್ತೇನೆ, ಗೊತ್ತಲ್ವಾ?
ಹ್ಮ್
ಒಂದು ರೀತಿಯಲ್ಲಿ ನಾನು ಹೊಸದನ್ನೇ ಹುಡುಕುತ್ತಿರಲು ಕೆಲವು ನನ್ನೊಳಗೆಯೇ ಅಡಗಿ ಮನದೊಳಗೆ ಹುದುಗಿರುತ್ತದೆ. ಅದನ್ನೆಲ್ಲ ಮುಂದುವರಿಸುತ್ತೇನೆ. ಯಾವಾಗಲೂ ಒಳ್ಳೆಯ ಯೋಚನೆಯಲ್ಲಿ ಇರುತ್ತೇನೆ. ಆಗ ನನಗೆ ಹೊಸ ಕೈ ಕೆಲಸಗಳು ತಾನಾಗಿಯೇ ಮನಸ್ಸಿಗೆ ಬರುತ್ತದೆ.
ಹ್ಮ್
ಆದರೆ ಒಂದು ವಿಶೇಷವಾದ ಕಲೆಯನ್ನು ಕಲಿತು ಅದು ನಿಮ್ಮೆಲ್ಲರ ಮುಂದೆ ಇಡಬೇಕು. ಆದರೆ ಅದಕ್ಕೆ ಬೇಕಾದ ವಸ್ತುವಿಗಾಗಿ ಈಗಾಗಲೇ ಹುಡುಕಾಟ ಮಾಡುತ್ತಿದ್ದೇನೆ. ಈ ಕಲೆಯನ್ನು ಯಾರೋ ಒಬ್ಬರು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಂಡಿದ್ದೇನೆ.
ಹ್ಮ್
ಮತ್ತಷ್ಟು ಜನರು ಮಾಡಿದ್ದಾರೋ ಗೊತ್ತಿಲ್ಲ ವಾಣಿ.
ಹ್ಮ್
ಇರಲಿ, ಯಾರೇ ಮಾಡಿದರೂ ನಾನು ಆ ಒಂದು ಕಲೆಯನ್ನು ಸಾಧಿಸಿಯೇ ಸಾಧಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚನೆ ಸದಾ ಮಾಡುತ್ತಿದ್ದೇನೆ ವಾಣಿ.
ಒಳ್ಳೆಯದು.
ಇದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಕೊರಗಬಾರದು ಅಲ್ವಾ ವಾಣಿ, ಏನಂತ ಹೇಳ್ತೀಯಾ ಅಂತ ಕೇಳಿದ್ದಾರೆ.
ಹೌದು, ಖಂಡಿತವಾಗಿ ಕೂಡ ಅಂತ ನಾವು ಹೇಳೋಣ.
ಹ್ಮ್ ಇಲ್ಲಿಗೆ ಅವರು ಮುಗಿಸಿಲ್ಲ, ಇನ್ನೊಂದು ಪತ್ರದಲ್ಲಿ ಮುಂದುವರಿಸಿದ್ದಾರೆ.
ಹಾಂ, ಹೇಳಿದೆ ಅಲ್ವಾ ಆಗಲೇ.
ಹ್ಮ್ ಪ್ರೀತಿಯ ವಾಣಿಗೆ ನಮಸ್ಕಾರ. ಏನು ಗೊತ್ತಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಳೆ ಒಂದು ಹೆಚ್ಚು ಆಗಿದೆ.
ಹ್ಮ್ ಹ್ಮ್
ಇನ್ನು ದೇಶದಾದ್ಯಂತ ಹೇಳುವುದಾದರೆ ನಮ್ಮ ದೇಶದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ನಾವು ನೋಡಿದ್ದೇವೆ.
ಹ್ಮ್
ಆಪರೇಷನ್ ಸಿಂಧೂರದ ಗೆಲುವು, ಕ್ರಿಕೆಟ್ ಪ್ರೇಮಿಗಳಿಗೆ ಗೆಲುವಿನ ನಗೆ, ಹಾಗೆ ಇನ್ನು ಮಹಿಳಾ ಕ್ರಿಕೆಟಿನಲ್ಲಿ ಕೂಡ ಗೆಲುವಿನ ಹೆಜ್ಜೆ ಇಟ್ಟಿದ್ದಾರೆ. ಅಂದು ಮಹಿಳಾ ಕ್ರಿಕೆಟ್ ತಂಡವು ಯಾರಿಗೂ ಕಡಿಮೆ ಇಲ್ಲ ಎಂದು ವಿಶ್ವಕ್ಕೆ ಗೆಲುವಿನ ಪರಿಚಯ ಮಾಡಿದರು.
ಹೌದು.
ಇನ್ನು ವಿಜ್ಞಾನದ ಕ್ಷೇತ್ರವು ಹೊರತೇನಲ್ಲ.
ಹ್ಮ್
ಸುನೀತಾ ವಿಲಿಯಮ್ಸ್ ಅವರು ಸುಮಾರು ಒಂಬತ್ತು ತಿಂಗಳು ಅದೆಷ್ಟೋ ದೂರ ಆಕಾಶಯಾನದಲ್ಲಿದ್ದು ಭೂಮಿಗೆ ಗೆಲುವನ್ನು ಹೊತ್ತು ತಂದರು.
ಹೌದು.
ಇನ್ನು ಶುಭಾಂಶು ಶುಕ್ಲ ಅವರಂತೂ ಭೂಮಿಯಿಂದ ಹಾರಿ ಚಂದ್ರನನ್ನು ನೋಡಿ ಅಲ್ಲಿಯ ಅನುಭವಗಳನ್ನು ಹೊತ್ತು ತಂದು ಇವರು ಇನ್ನೂ ದೊಡ್ಡ ದೊಡ್ಡ ಸಾಧನೆಯ ಗುರಿ ಮುಟ್ಟಿದ ಸಾಧಕರುಗಳು.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೆನಪಿಸಿಕೊಳ್ಳುವಂತಹ ಈ ಎಲ್ಲ ಸಾಧಕರೊಡನೆ ಸೇರಿದಂಥ ನಮ್ಮ ದೇಶದ ರಾಷ್ಟ್ರಗೀತೆಗೆ ನೂರ ಐವತ್ತು ವರ್ಷದ ಸಂಭ್ರಮ. ವಂದೇ ಮಾತರಂ ಗೀತೆಯ ರಚಿಸಿದ ಬಂಕಿಮಚಂದ್ರ ಚಟರ್ಜಿ ಅವರ ಸಾಧನೆ ಮರೆಯುವ ಹಾಗಿಲ್ಲ.
ಹ್ಮ್
ಪ್ರತಿಯೊಬ್ಬ ಭಾರತೀಯರ ಮನದಾಳದಲ್ಲಿ ನೆಲೆಸಿರುವ ಕವಿಗಳು ಇವರು. ಇನ್ನು ಆಕಾಶವಾಣಿಗೆ ತೊಂಬತ್ತರ ಸಂಭ್ರಮವಾದರೆ ಮಡಿಕೇರಿ ಆಕಾಶವಾಣಿಗೆ ಮೂವತ್ತೆರಡರ ಸಂಭ್ರಮ. ಈ ಹ್ಮ್ ಈ ಎಲ್ಲ ಸಾಧಕರಿಗೂ ವಿಜ್ಞಾನಿಗಳಿಗೂ ಹಾಗೆ ಕ್ರೀಡಾಪಟುಗಳಿಗೂ ಶುಭಾಶಯಗಳು.
ಸರಿಯಾಗಿ ಬರೆದಿದ್ದಾರೆ.
ಕರ್ನಾಟಕಕ್ಕೆ ಎಪ್ಪತ್ತೈದರ ಸಂಭ್ರಮಕ್ಕಾಗಿ ಸರ್ವರಿಗೂ ಶುಭಾಶಯಗಳು. ಇವೆಲ್ಲವೂ ಎರಡು ಸಾವಿರದ ಇಪ್ಪತ್ತೈದರ ಕೊಡುಗೆಗಳು ಅಂತ ಪತ್ರವನ್ನು ಮುಗಿಸಿದ್ದಾರೆ.
ಹ್ಮ್
ಎರಡೂ ಪತ್ರದಲ್ಲಿಯೂ ನಾವು ಕೊಟ್ಟಂತಹ ವಿಷಯಕ್ಕೆ ಪೂರಕವಾಗಿ ಬರೆದಿದ್ದಾರೆ.
ಹ್ಮ್
ಇವರದ್ದೇ ಇನ್ನೊಂದು ಪತ್ರ ನಿನ್ನ ಕೈಯಲ್ಲಿದೆ, ಆಗಲೇ ನೀನು ಹೇಳಿದಲ್ಲ.
ಹೌದು.
ಹ್ಮ್
ಇದರಲ್ಲಿ ಕೂಡ ಅವರು ಪ್ರೀತಿಯ ವಾಣಿಗೆ ನಮಸ್ಕಾರ ಅಂತ ಹೇಳಿ ಪತ್ರವನ್ನು ಆರಂಭಿಸಿದ್ದಾರೆ.
ಹ್ಮ್
ಕ್ಯಾಲೆಂಡರ್ಗಳಲ್ಲಿ ಈಗ ಹೊಸ ವರ್ಷ ಬರುತ್ತಿದೆ.
ಹ್ಮ್
ಹಳೆಯ ದಿನಗಳನ್ನು ನೆನಪಿಸಿಕೊಂಡು ಹೊಸ ವರ್ಷವನ್ನು ಸ್ವಾಗತಿಸುತ್ತಾ ವಾಣಿಗೊಂದು ಪತ್ರ ಬರೆಯಲು ಮನಸ್ಸಾಯಿತು ಅಂತ ಇವರು ಹೇಳ್ತಾ ಇದ್ದಾರೆ.
ಸಂತೋಷ.
ಹೌದು ವಾಣಿ, ಈ ವರ್ಷವನ್ನು ಸಂತೋಷದಿಂದ ಕಳುಹಿಸಿ ಬರುವ ವರ್ಷವನ್ನು ಬರಮಾಡಿಕೊಳ್ಳುವ ಸಂತೋಷದಿಂದ ನಾನು ಈ ಪತ್ರವನ್ನು ಬರೆಯುತ್ತಿದ್ದೇನೆ.
ಹ್ಮ್ ಇವರ ಈ ಪತ್ರಕ್ಕೆ ಸ್ವಾಗತ. ಹಾಗಾಗಿ ಹ್ಮ್
ಹೌದು, ಖಂಡಿತವಾಗಿ. ಮುಂದುವರಿಸ್ತಾ ಇವರು ಬರೀತಾರೆ, ನಿನಗೆ ನಾನು ಕಳೆದ ವರ್ಷ ಕೆಲವು ಮಾತುಗಳನ್ನು ಹೇಳಿದೆ, ಅವನ್ನೆಲ್ಲ ಮುಕ್ಕಾಲು ಭಾಗ ಪೂರೈಸಿದ್ದೇನೆ.
ಹ್ಮ್ ಹ್ಮ್
ವಾಣಿ, ಈಗ ಮುಂದೆ ಬರುವ ಹೊಸ ವರ್ಷದಲ್ಲಿ ಏನಾದರೂ ಹೊಸ ನಿರ್ಣಯವನ್ನು ಮಾಡಿಕೊಳ್ಳುತ್ತೇನೆ.
ಆ ನಿರ್ಣಯಗಳನ್ನು ಈಗಾಗಲೇ ನಾನು ಓದಿದೆಲ್ಲ, ಆ ಪತ್ರದಲ್ಲಿ ಬರೆದಿದ್ರು.
ಹೌದು, ಇದರಲ್ಲಿ ಮತ್ತೊಮ್ಮೆ ಬರಿತಾ ಇದ್ದಾರೆ ಅವರು.
ಹ್ಮ್
ಅಂದರೆ ಹೊಸ ವರ್ಷದಲ್ಲಿ ಏನಾದರೂ ಹೊಸ ಕಲಿಕೆ, ಹೊಸ ಕೆಲಸ ಏನಾದರೂ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ.
ಹ್ಮ್ ಒಳ್ಳೆಯದೇ.
ಅವರು ಮುಂದುವರಿಸ್ತಾ ಬರೀತಾರೆ ನೋಡು Lalitha, ಸಮಯವನ್ನು ವ್ಯರ್ಥ ಮಾಡದೇ ಇರಬೇಕು, ಆದಷ್ಟು ಒಳ್ಳೆಯ ಮಾತುಗಳನ್ನೇ ಆಡಬೇಕು, ನನ್ನಿಂದ ಯಾರಿಗೂ ಬೇಸರ ಆಗದಂತೆ ನಡೆದುಕೊಳ್ಳಬೇಕು, ಯಾವಾಗಲೂ ಆರೋಗ್ಯವನ್ನು ಚೆನ್ನಾಗಿ ಇರಿಸಿಕೊಳ್ಳಬೇಕು
ಹ್ಮ್ ಹ್ಮ್ ಸರಿ, ಹೌದು, ಕಾಪಾಡಿಕೊಳ್ಳಲೇಬೇಕು
ಎಂದು ನನಗೆ ಅನಿಸುತ್ತೆ ಅಂತ ಅವರು ಬರೆದಿದ್ದಾರೆ.
ಹ್ಮ್
ಅಂದರೆ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕು ಅಂತ.
ಹೌದು.
ಮತ್ತು ವಾಣಿಯೊಂದಿಗೆ ನಾನು ಮಾತನಾಡಿಕೊಂಡು ಇರಬೇಕು ಪತ್ರದ ಮೂಲಕ ಅಂತ ಅವರು ನಿರ್ಧಾರ ಮಾಡಿದ್ದಾರೆ.
ಆಗಲಿ, ಸಂತೋಷ.
ಒಳ್ಳೆಯ ನಿರ್ಧಾರ ಕೂಡ.
ಹ್ಮ್
ನನ್ನಲ್ಲಿ ಈಗ ಗಿಡಗಳಿಲ್ಲದೆ ಖಾಲಿ ಖಾಲಿಯಾಗಿದೆ, ಯಾಕೋ ಗೊತ್ತಿಲ್ಲ.
ಛೇ, ಹ್ಮ್
ಆದ್ದರಿಂದ ಸ್ವಲ್ಪ ಗಿಡಗಳನ್ನು ಬೆಳೆಸುವ ಮನಸ್ಸಿದೆ, ಅದರಲ್ಲೂ ಔಷಧೀಯ ಗಿಡಗಳನ್ನು ನೆಡುವ ಆಸೆ ಇದೆ.
ಹ್ಮ್
ಹೀಗೆ ನನಗೆ ಹಲವಾರು ಕನಸುಗಳಿವೆ ವಾಣಿ, ನಿನಗೆ ಏನು ಆಸೆ ಇದೆ? ನೀನು ಈ ವರ್ಷ ಏನೇನು ಮಾಡುತ್ತೀಯಾ ಹೇಳು ವಾಣಿ. ನಮಸ್ಕಾರ ವಾಣಿ ಅಂತ ಬರಿತಾ ಇದ್ದಾರೆ.
ತುಂಬ ಪ್ರಶ್ನೆ ನಮ್ಮನ್ನೂ ಕೇಳಿದ್ದಾರೆ.
ಕಾದು ನೋಡಿ ಅಂತ ಈಶ್ವರಿಯವರಿಗೆ ಹೇಳೋಣ.
ಹ್ಮ್
ನಮ್ಮಲ್ಲೂ ಹೊಸ ಹೊಸ ಯೋಜನೆಗಳು ಇವೆ, ರೇಡಿಯೋವನ್ನು ಆಲಿಸ್ತಾ ಇರಿ ಅಂತ ಮತ್ತೊಮ್ಮೆ ಇವರಿಗೆ ತಿಳಿಸೋಣ. ಹಾಗೆ ಪತ್ರಗಳಿಗಾಗಿ ಧನ್ಯವಾದಗಳನ್ನು ಕೂಡ ಹೇಳೋಣ.
ಹೌದು.
ಈಗ ಮುಂದಿನ ಪತ್ರ ಯಾರ್ದಿದೆ?
ಮುಂದಿನ ಪತ್ರ
ಚಿತ್ರಗಳ ಮೂಲಕ ವಾಣಿ ಚಂಗುವಮ್ಮಯ್ಯ ಅವರು ಕೊಳಗದಾಳು ಗ್ರಾಮ ಚೇರಂಬಾಣೆಯಿಂದ ಬರೆದಿದ್ದಾರೆ. ಹೊಸ ವರ್ಷಕ್ಕಾಗಿ ಬಣ್ಣ ತುಂಬಿದ ಚಿತ್ರವನ್ನ ಹೊಳೆಯುವ ಟಿಕಲ್ಸ್ ಜೊತೆ ಕಳಿಸಿಕೊಟ್ಟಿದ್ದಾರೆ. ತುಂಬಾ ಸುಂದರವಾಗಿದೆ.
ಹೌದು,
ಹೊಸ ವರ್ಷದ ಶುಭಾಶಯವನ್ನು ಚಿತ್ರವೇ ಹೇಳ್ತಾ ಇದೆ.
ನಾನು ಮುಂದಿನ ಪತ್ರ ಅಂತ ಹೇಳಿದ್ದಷ್ಟೇ ತಡ, ನೀನೆಲ್ಲ ಹೇಳಿಬಿಟ್ಟೆ.
ಹ್ಮ್ <laughs> ನಿನ್ನ ಕೆಲಸವನ್ನ ಹಗುರ ಮಾಡಿದ್ದೇನೆ.
ಹ್ಮ್
ಪತ್ರವನ್ನು ಆರಂಭಿಸು, ಏನಿದೆ ಅಂತ ನೋಡೋಣ.
ಕವನವನ್ನು ಬರೆದಿದ್ದಾರೆ.
ಹೌದಾ?
ಹ್ಮ್ ಕವನದ ಶೀರ್ಷಿಕೆ ನೆಲೆ ನಿಂತ ಹೆಮ್ಮೆಯ ಕೊಡಗು.
ಹ್ಮ್ ಹಾ, ಚೆನ್ನಾಗಿದೆ.
ಆಗಲಿ, ಹೊಸ ವರ್ಷದಲ್ಲಿ ಹೆಮ್ಮೆಯ ಕೊಡಗಿನ ಬಗ್ಗೆ ಏನು ಬರೆದಿದ್ದಾರೆ ನೋಡುವ.
ಹ್ಮ್ ಖಂಡಿತ.
ಚಿರ ಶಾಂತಿಯಿಂದ ಸುಖ ಸಮೃದ್ಧಿಯಿಂದ ಸದಾ ನೆಲೆಸಿರಲಿ ಈ ನಮ್ಮ ಹೆಮ್ಮೆಯ ಕೊಡಗು.
ಹ್ಮ್
ಅಭಿವೃದ್ಧಿಯಿಂದ ಸಕಲ ಸಿರಿ ಸಂಪತ್ತಿನಿಂದ ಕೂಡಿರಲಿ ಈ ನಮ್ಮ ಹೆಮ್ಮೆಯ ಕೊಡಗು. ಮಳೆ ಸುರಿಯುತ್ತಿರಲಿ, ಮಂಜು ಬೀಳುತ್ತಿರಲಿ, ಬೆಳೆ ಬೆಳೆಯುತ್ತಿರಲಿ, ಬಡತನವು ಎಲ್ಲವೂ ಇಲ್ಲಿ ದೂರ ನೀಗುತ್ತಿರಲಿ, ಸುಖ ಶಾಂತಿ ನೆಮ್ಮದಿ ತರಲಿ, ಜೊತೆ ಜೊತೆಯಲಿ ಒಂದಾಗುತ್ತಲೆಂದು ನಾವು ಹರಸೋಣ ನಮ್ಮ ತನುಮನದಲ್ಲಿ. ಜಾತಿ ಮತಗಳ ಭೇದಗಳ ದೂರ ಸರಿಸಿ ನಾವುಗಳು ಬೆರೆಯೋಣ ಬೆರೆಸೋಣ ಏಕತೆಯಲ್ಲಿ ಸುಖದಿಂದ ಶಾಂತಿ ಸಹನೆ ನೆಮ್ಮದಿಯನ್ನು ಬಯಸಿ ಬಂದು ಈ ನಮ್ಮ ಹೆಮ್ಮೆ ಕೊಡಗಿನ ನೆಲದಲ್ಲಿ. ಬಯಸಿದ ಈ ಕುಲದೇವಿ ಕಾವೇರಿಯ ಮಣ್ಣಿನಲ್ಲಿ ಹಚ್ಚ ಹಸಿರು ಉಸಿರು ಹೊಂಬೆಳಕಿನ ಹಚ್ಚ ಹಸಿರು ಉಸಿರು ಹೊಂಬೆಳಕಿನಲ್ಲಿ ಬೆರೆತು ಹೋಗಲಿ ಈ ನಮ್ಮ ಹೆಮ್ಮೆಯ ಕೊಡಗು. ಕವಿವರಿಯರ ಕಲ್ಪನೆಗಳ ಹೃದಯದಲ್ಲಿ ರವಿ ಕಾಣದ್ದನ್ನು ಕವಿಗಳು ಕಾಣುತ್ತಿರಲಿ. ಅಮರವಾಗಲಿ ಈ ನಮ್ಮ ಹೆಮ್ಮೆಯ ಕೊಡಗು, ಅಮರವಾಗಲಿ ಈ ನಮ್ಮ ಹೆಮ್ಮೆಯ ಕೊಡಗು. ಪ್ರಕೃತಿ ಸಿರಿ ಸೌಂದರ್ಯದಲ್ಲಿ ಜೊತೆಯಾಗಿ ಭೂಮಾತೆಯ ಮಡಿಲಿನಲ್ಲಿ ಸುಖ ಶಾಂತಿಯಿಂದ ಕಂಗೊಳಿಸುತ್ತಿರಲಿ ಈ ನಮ್ಮ ಹೆಮ್ಮೆಯ ಕೊಡಗು. ಭೂಮಾತೆಯ ಮಡಿಲಿನಲ್ಲಿ ಸುಖ ಶಾಂತಿಯಿಂದ ಕಂಗೊಳಿಸುತ್ತಿರಲಿ ಈ ನಮ್ಮ ಹೆಮ್ಮೆಯ ಕೊಡಗು. ಇಲ್ಲಿಗೆ ಕವನವನ್ನು ಮುಗಿಸಿದ್ದಾರೆ.
ಹ್ಮ್
ಮುಂದಕ್ಕೆ ಬರೆದಿದ್ದಾರೆ, ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ನೆಮ್ಮದಿ ಸುಖ ಶಾಂತಿಯನ್ನು ತರಲಿ ಎಲ್ಲರಿಗೂ ಅಂತ ಸಂಕ್ರಾಂತಿಯ ಶುಭಾಶಯಗಳನ್ನು ಹೊಸ ವರ್ಷದೊಟ್ಟಿಗೆ ಸೇರಿಸಿ ಈ ಪತ್ರದಲ್ಲಿ ಹೇಳಿದ್ದಾರೆ.
ಹ್ಮ್ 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 ಇವರಿಗೆ ಕೂಡ ನಾವು ಹೊಸ ವರ್ಷದ ಹಾಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರೋಣ ಆಕಾಶವಾಣಿಯ ಪರವಾಗಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನ್ನು ಹೇಳಲಿ ಅಂತ ಹೇಳೋಣ.
ಹೌದು, ಖಂಡಿತವಾಗಿ. ಈಗ ಅವ್ರದ್ದೇ ಮತ್ತೊಂದು ಪತ್ರ ನನ್ನ ಕೈಯಲ್ಲಿದೆ, ವಾಣಿಯವರದ್ದು.
ಹ್ಮ್ ಅದರಲ್ಲಿ ಏನು ಬರೆದಿದ್ದಾರೆ?
ಇದು ವಿಷಯಕ್ಕೆ ಪೂರಕವಾದಂತಹ ಪತ್ರ ಲೇಖನ ಇದು.
ಹ್ಮ್ ಸರಿ.
ನನ್ನ ಆತ್ಮೀಯ ಮಹಿಳಾ ಲೋಕ ವಿಭಾಗಕ್ಕೆ ಸ್ವಾಗತ ಅಂತ ಹೇಳಿದ್ದಾರೆ. ಇವರಿಗೆ ಕೂಡ ಸ್ವಾಗತ, ನಾವು ಈಗಾಗಲೇ ಹೇಳಿದ್ದೇವೆ, ಮತ್ತೊಮ್ಮೆ ಸ್ವಾಗತವನ್ನು ಹೇಳೋಣ.
ಹ್ಮ್ ಹೌದು.
ಬರೀತಾರೆ, ಹೊಸ ವರ್ಷದ ಆರಂಭದಲ್ಲಿ ನೂತನ ಯೋಜನೆ, ಯೋಚನೆ, ಆಲೋಚನೆಗಳು ಎಲ್ಲ ಇದ್ದದ್ದೇ. ಎರಡು ಸಾವಿರದ ಇಪ್ಪತ್ತೈದು ಸುಖ ಸಂತೋಷದಿಂದ ಕೂಡಿತ್ತು.
ಹ್ಮ್
ಜನವರಿ ಹದಿನಾಲ್ಕರಂದು ಹೊಸ ಮನೆ ಕಟ್ಟಿ ನಾವು ಸೇರಿದ್ದು ಸಂತಸ ತಂದಿದೆ ಅಂತ ಬರೀತಾರೆ ಇವರು.
ಹ್ಮ್
ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿನಾಲ್ಕರಂದು ಹಲವಾರು ಕನಸು ಈಡೇರಿತು, ಸಂತಸ ತಂದಿದೆ.
ಹೌದು.
ನನ್ನ ಆಲೋಚನೆಗಳು, ಯೋಜನೆ, ಯೋಚನೆಗಳು ಈಡೇರಿವೆ. ಈ ವರ್ಷದ ಕೊನೆಯಲ್ಲಿ ನನ್ನ ಅಮ್ಮ ನನಗೆ ನನ್ನ ಕೈ ಹಿಡಿಯುವ ಹಾಗೆ ಒಂದು ಪುಟ್ಟ ರೇಡಿಯೋವನ್ನು ತಂದುಕೊಟ್ಟಿದ್ದಾರೆ.
ಹ್ಮ್ ಇದು ತುಂಬ ಒಳ್ಳೆಯ ವಿಷಯ.
ಹೌದು, ಇದು ನನಗೆ ತುಂಬಾ ಸಂತಸವನ್ನು ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಇವರು.
ಹ್ಮ್ ಹ್ಮ್ ಆಗಲಿ.
ಹ್ಮ್ ಹೌದು. ನಾವು ನಮ್ಮ ಜೀವನದಲ್ಲಿ ಹಲವಾರು ಕನಸುಗಳನ್ನು ಕಟ್ಟಿಕೊಳ್ಳುತ್ತೇವೆ. ಅವುಗಳೆಲ್ಲವೂ ನನಸಾಗುತ್ತವೆ ಎಂದು ಹೇಳಲಾಗದು.
ಹ್ಮ್
ಅದು ಅವರವರಿಗೆ ಅನಿವಾರ್ಯತೆ ಇದ್ದೇ ಇರುತ್ತದೆ.
ಹ್ಮ್
ನಮ್ಮ ಯೋಜನೆ, ಯೋಚನೆ, ಆಲೋಚನೆಗಳನ್ನು ಈಡೇರಿಸುವತ್ತ ಪ್ರಯತ್ನಿಸಬೇಕಾಗ್ತದೆ. ಉತ್ತು ಬಿತ್ತಿ ಬೆಳೆ ನೆಡುವುದು ನಮ್ಮ ನಮ್ಮ ಕರ್ತವ್ಯ.
ಹ್ಮ್
ಆ ಫಲ ಕೊಡುವುದು ದೇವರ ಇಚ್ಛೆ.
ಹ್ಮ್
ನಾವು ವರ್ಷವಿಡೀ ಸಾಧನೆ ಮಾಡಲೇಬೇಕು. ಎಂದಾದರೂ ಒಂದು ದಿನ ಫಲ ಕೊಡುತ್ತದೆ ಎಂದು ನಾವು ಅರಿತು ಬೆರೆತು ಬಾಳಬೇಕು ಅಂತ ಇವರು ಪತ್ರವನ್ನು ಮುಗಿಸಿದ್ದಾರೆ.
ಹ್ಮ್ ಒಳ್ಳೆಯ ಸಂದೇಶವನ್ನೇ ಕೊಟ್ಟಿದ್ದಾರೆ.
ಹೌದು, ಜೊತೆಯಲ್ಲಿ ಒಂದು ಚಿತ್ರ ಇತ್ತು, ಹೇಳೋದು ಮರ್ತೋಯ್ತು ನನಗೆ.
ಹ್ಮ್ ಹಸಿರು ಬಣ್ಣ ಕಾಣ್ತಾ ಇದೆ, ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಹೇಳು ನೋಡ.
ಆ ಇಲ್ಲಿ ಹೌದು, ಇಲ್ಲಿ ಬಳ್ಳಿ ಇದೆ, ಒಂದು ಗಿಳಿ ಇದೆ, ಮತ್ತೆ ಕೆಲವೊಂದು ಪ್ರಾಣಿಗಳನ್ನ ಇಲ್ಲಿ ಚಿತ್ರಿಸಿದ್ದಾರೆ.
ಹ್ಮ್ ಹ್ಮ್
ಜೊತೆಗೆ ಗಿಡ ಮರ, ಗೂಡಿನಲ್ಲಿ ಪಕ್ಷಿಯ ಮರಿಗಳದ್ದು ಚಿತ್ರಗಳನ್ನು ಕೂಡ ಸುಂದರವಾಗಿ ಬಿಡಿಸಿ ಕಳಿಸಿದ್ದಾರೆ. ಆದರೆ ಈ ಪಕ್ಷಿಯ ಮರಿಗಳು ಮನುಷ್ಯರ ಮುಖವನ್ನ ಹೋಲ್ತಾ ಇದೆ. ಬಹುಶಃ ಇದು ಮನುಷ್ಯರಿಗೂ ಮತ್ತು ಪ್ರಾಣಿಗಳಿಗೂ ಇರುವ ನಂಟನ್ನ ಬೆಸೆದು ಚಿತ್ರಿಸಿರುವಂತ ಚಿತ್ರ ಅಂತ ಅಂದ್ಕೊಳ್ತೇನೆ.
ಹೌದು, ಅವರು ಆ ಪತ್ರದಲ್ಲಿ ಒಂದು ಕೊನೆಯ ಸಾಲು ಬರೆದಿದ್ದಾರಲ್ಲ, ಜೊತೆಗೆ ಕೂಡಿ ಬಾಳಬೇಕು ಎಲ್ಲರೂ ಅಂತ, ಅದನ್ನು ಸೂಚಿಸಿದ್ದಾರೆ.
ಹ್ಮ್ ಹೌದು, ಹ್ಮ್ ಹ್ಮ್ ಹೌದು ಅಂತ ನನಗೆ ಕೂಡ ಅನಿಸ್ತಾ ಇದೆ.
ಹ್ಮ್
ಆ, ಒಳ್ಳೆಯ ಒಂದು ಕಲ್ಪನೆಯ ಚಿತ್ರ ಇದು, ಚೆನ್ನಾಗಿದೆ ಕೂಡ.
ಹೌದು. ಹ್ಮ್
ಆ, ಹಸಿರು ತುಂಬಿದೆ ಚಿತ್ರಗಳಲ್ಲಿ.
ಹ್ಮ್ ಅದೇ ನನಗೆ ಇಲ್ಲಿಗೆ ಕೇವಲ ಹಸಿರು ಬಣ್ಣ ಮಾತ್ರ ಸರಿ ಕಾಣ್ತಿತ್ತು, ಅದರಲ್ಲಿ ಸ್ಪಷ್ಟವಾಗಿ ಏನೆಲ್ಲ ಉಂಟು ಅಂತ ಗೊತ್ತಾಗ್ತಿತ್ತಿಲ್ಲ.
ಹ್ಮ್ ಹ್ಮ್
ಈಗ ನೀನು ಬಿಡಿಸಿ ಬಿಡಿಸಿ ಹೇಳಿದೆಲ್ಲ, ಆಗ ಗೊತ್ತಾಯಿತು.
ಹ್ಮ್ ಈ ಚಿತ್ರವನ್ನು ನೋಡಿದಾಗ ಇನ್ನೊಂದು ಸಂದೇಶ ಇದೆ ಅಂತ ಅನ್ಸುತ್ತೆ.
ಹೊಸ ವರ್ಷಕ್ಕೆ ಎಲ್ಲರ ಜೀವನವು ಹಸಿರಾಗಿರ್ಲಿ ಅಂತ ಹೇಳುವಂತ ಒಂದು ಆಶಯದಿಂದ ಈ ಚಿತ್ರಕ್ಕೆ ಬಣ್ಣ ತುಂಬಿದ್ದಾರೆ ಅಂತ ಅನ್ಸುತ್ತೆ.
ಹೌದು.
ಹ್ಮ್ ಒಳ್ಳೆಯ ಪತ್ರ, ಒಳ್ಳೆಯ ಸಾಲುಗಳು, ಒಳ್ಳೆಯ ಚಿತ್ರ, ಎಲ್ಲದಕ್ಕೂ ಕೂಡ ಧನ್ಯವಾದಗಳನ್ನ ಹೇಳೋಣ ನಮ್ಮ ವಾಣಿ ಚಂಗುವಮ್ಮಯ್ಯ ಅವರಿಗೆ. ಹೀಗೆ ನಿರಂತರವಾಗಿ ಪತ್ರಗಳನ್ನ ಬರಿತಾ ಇರಲಿ ವರ್ಷವಿಡೀ ಅಂತ ಹೇಳೋಣ. ಇವರ ಸ್ನೇಹ ಹೀಗೆ ಇರಲಿ.
ಹೌದು, ಅವರ ಕನಸುಗಳು ಕೂಡ ಅವರು ಹೇಳ್ತಾ ಇದ್ರು, ಎಷ್ಟೋ ಕನಸುಗಳಿರುತ್ತೆ, ಅದರಲ್ಲಿ ಎಲ್ಲವೂ ಪೂರೈಸಕ್ಕೆ ಆಗೋದಿಲ್ಲ, ಅದು ಅವರಿಗೆ ಅಂತಲ್ಲ ಎಲ್ಲರಿಗೂ ಇರುವಂಥದ್ದೇ.
ಹೌದು.
ಆದರೂ ಕೂಡ ಇವರ ಕನಸುಗಳು ಈ ವರ್ಷದಲ್ಲಾದರೂ ಅವರು ಆಲೋಚಿಸಿದಷ್ಟು ಆದಷ್ಟು ಪೂರೈಸಲಿ ಅಂತ ಹೇಳೋಣ.
ಹೌದು, ಖಂಡಿತವಾಗಿ ನಾವು ಆಶಿಸೋಣ. ಈಗ ಮುಂದಿನ ಪತ್ರಕ್ಕೆ ಹೋಗೋದಕ್ಕೆ ಮುನ್ನ ಒಂದು ಹಾಡಿನ ತುಣುಕನ್ನ ಕೇಳಿ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸೋಣ ಅಲ್ವಾ?
ಒಳ್ಳೆಯದು.
ಹ್ಮ್.
ಹೊಸ ವರುಷದಲ್ಲಿ ಹೊಸ ಹರುಷದಲ್ಲಿ ಹೊಸತಾದ ಭಾವವರಳಿ, ಹೊಸ ವರುಷದಲ್ಲಿ ಹೊಸ ಹರುಷದಲ್ಲಿ ಹೊಸತಾದ ಭಾವವರಳಿ.
ಹಳೆ ನೋವ ಮರೆತು ಹಳೆ ಚಿಂತೆ ಅಳಿಸಿ,
ಹಳೆ ನೋವ ಮರೆತು ಹಳೆ ಚಿಂತೆ ಅಳಿಸಿ, ಕೊಳೆ ಕಳೆದುಕೊಳ್ಳಲರಳಿ. ಹೊಸ ವರುಷದಲ್ಲಿ ಹೊಸ ಹರುಷದಲ್ಲಿ ಹೊಸತಾದ ಭಾವವರಳಿ.
ಈಗ ಪತ್ರಕಾರಂಜಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ನಿಮ್ಮ ಹೊಸ ಆಲೋಚನೆಗಳು, ಯೋಜನೆಗಳು, ಕನಸುಗಳು ಈ ಬಗ್ಗೆ ವಿಷಯವಿದೆ. ಮುಂದಿನ ಪತ್ರ ಯಾರ್ದಿದೆ?
ಹುಲಿತಾಳದಿಂದ ಭಾಗೀರಥಿಯವರು ಬರೆದಂತಹ ಒಂದು ಪತ್ರ ಇದೆ.
ಹೌದಾ? ನನ್ನ ಕೈಯಲ್ಲಿ ಮತ್ತೊಂದು ಪತ್ರ ಅವ್ರದ್ದೇ ಇದೆ.
ಹ್ಮ್.
ಮೊದಲಿಗೆ ಅದನ್ನ ಓದಿ ಬಿಡ್ತೀಯಾ?
ಸರಿ, ಇದೊಂದು ಕವನದ ಸಾಲುಗಳಾಗಿ ಕಾಣುತ್ತಾ ಇದೆ.
ಹ್ಮ್ ನನ್ನಲ್ಲಿರುವಂತದ್ದು ಬಹುಶಃ ಇದು ವಿಷಯಕ್ಕೆ ಪೂರಕವಾದಂತಹ ಪತ್ರ.
ಹ್ಮ್.
ಏನೇ ಇರಲಿ ಕವನವನ್ನ ಓದಿಬಿಡು.
ಸರಿ, ಇದಕ್ಕೆ ಶೀರ್ಷಿಕೆಯನ್ನು ಕೊಟ್ಟಿಲ್ಲ, ನೋಡುವ, ವಿಷಯಕ್ಕೆ ಪೂರಕವಾದಂತಹ ಪತ್ರವೇ ಇರಬೇಕು.
ಹ್ಮ್. ಹ್ಮ್.
ಓದಿ ನೋಡ್ತೇನೆ.
ಹ್ಮ್ ಇರುತ್ತೆ ಕೂಡ.
ಹ್ಮ್. ಹೆಚ್ಚುತ್ತಿದೆ ಮಾಲಿನ್ಯ ನೆಲ ವಾಯು ಜಲಗಳಲ್ಲಿ ಎಂದು ಕೂಗುತ್ತಿವೆ ಸಹಸ್ರ ಸಹಸ್ರ ಕಂಠಗಳು, ಮೊಳಗುತ್ತಿವೆ ಭಾಷಣ ಸರಮಾಲೆಗಳು ಸಹಸ್ರ ಸಹಸ್ರ ವೇದಿಕೆಗಳಿಂದ. ಕೇಳಿ ಬೇಸತ್ತ ಅಜ್ಜಿ ಉಲಿದಳು, ಮಾತಿನಿಂದೇನಾಗುವುದು ಮಕ್ಕಳಿರ, ಹಿಡಿದು ಪೊರಕೆಯ ಗುಡಿಸಿ ಅಂಗಳವ, ಪ್ರತ್ಯೇಕಿಸಿ ತ್ಯಾಜ್ಯಗಳನ್ನು, ನಿಮ್ಮ ಸುತ್ತಲ ಪರಿಸರ ಗದ್ದೆ ಭೂಮಿ ಕಾಡು ಬೆಟ್ಟಗಳು ಈ ದೇಶದ ಭಾಗವೇ ತಾನೆ, ಅದನ್ನು ರಕ್ಷಿಸಲು ಪಣ ತೊಡಿ ಕಂಕಣ ಬದ್ಧರಾಗಿ, ಚೆನ್ನಾಗಿ ತಿಂದು ವ್ಯಾಯಾಮ ಮಾಡಿ ಆರೋಗ್ಯವಂತರಾಗಿ, ಸುಳಿಯದಿರಿ ಆಸ್ಪತ್ರೆಯೆಡೆಗೆ, ಸೊಪ್ಪುಂಟು ಸದೆಯುಂಟು ಮದ್ದು ಗಿಡಗಳು ಇಹವು, ತಿಂದು ಸುಖವಾಗಿ ಬಾಳುವುದು ಆಗಲಿ ನಿಮ್ಮ ಯೋಜನೆ ಅಂತ ಭಾಗೀರಥಿಯವರು ಕವನವನ್ನು ಮುಗಿಸಿದ್ದಾರೆ.
ಹ್ಮ್.
ಅಂದರೆ ಕೊಟ್ಟಂತಹ ವಿಷಯದಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಯೋಜನೆಗಳು ಅಂತ ಇತ್ತಲ್ಲ, ಅದಕ್ಕೆ ಪೂರಕವಾದಂತಹ ಒಂದು ಕವನ ಇದು.
ಹೌದು, ಹ್ಮ್ ಪರಿಸರ ರಕ್ಷಣೆ ಮಾಡಿ ಅಂತ ಹೇಳುವಂತಹ ಒಂದು ಧ್ಯೇಯವನ್ನ ಹೊತ್ತು ಬರೆದಂಥ ಪತ್ರ ಇದು.
ಹ್ಮ್
ಚೆನ್ನಾಗಿತ್ತು ಸಾಲುಗಳು.
ಕೇವಲ ಪರಿಸರ ಅಲ್ಲ, ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ ಅಂತ ಇತ್ತು.
ಹೌದು, ಪರಿಸರ ಉಳಿಸಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳುವಂಥದ್ದು ಒಂದು ನಿಲುವು ಇವರದು, ನಮ್ಮದು ಕೂಡ.
ಹ್ಮ್ ಹ್ಮ್ ಹೌದು
ಈಗ ಮುಂದಿನ ಪತ್ರ ನನ್ನ ಕೈಯಲ್ಲಿದೆ ಅಂತ ಹೇಳಿದೆ ಅಲ್ವಾ, ಭಾಗೀರಥಿಯವ್ರದ್ದು.
ಹೌದು, ಅವರದ್ದೇ. ಹ್ಮ್
ಇದರಲ್ಲಿ ವಿಷಯಕ್ಕೆ ಪೂರಕವಾಗಿ ಇದೆ ಅಂತ ಕೂಡ ಹೇಳಿದ್ದೆ ಆಗಲೇ.
ಹ್ಮ್
ಬರೀತಾರೆ, ಮಾನ್ಯರೇ, ಹೊಸ ವರ್ಷದ ಯೋಜನೆಗಳಲ್ಲಿ ನಾನು ನನ್ನ ಆರೋಗ್ಯ ರಕ್ಷಣೆಗೆ ಪ್ರಧಾನ ಸ್ಥಾನವನ್ನು ನೀಡಿರ್ತೇನೆ.
ಹ್ಮ್ ಹ್ಮ್
ಮುಂಜಾನೆ ಐದು ಗಂಟೆಗೆ ಎದ್ದು ಸ್ತೋತ್ರಗಳನ್ನು ಹೇಳಿ ಭಗವಂತನನ್ನು ಸ್ತುತಿಸುತ್ತಾ ದಿನಚರಿಯನ್ನು ಆರಂಭಿಸ್ತೇನೆ.
ಆಗಲಿ.
ಕಹಿ ಬೇವು, ಕಿರಾತಕಡ್ಡಿ, ಪಲ್ಲಿಸೊಪ್ಪು, ಕಾಡು ಜೀರಿಗೆ, ನಂಜಿನ ಬೀಜ ಈ ಐದು ಕಹಿ ಸತ್ವಗಳಿಂದ ಮಾಡಿದ ಕಷಾಯವನ್ನು ಕುಡಿದು ವ್ಯಾಯಾಮವನ್ನು ಮಾಡ್ತೇನೆ.
ಹ್ಮ್
ಎಪ್ಪತ್ತೆಂಟರ ನನ್ನ ದೇಹಕ್ಕೆ ಇದು ಉಲ್ಲಾಸವನ್ನ, ಚೈತನ್ಯವನ್ನ ನೀಡ್ತದೆ. ನನ್ನ ವಾಕಿಂಗ್ ಪಥದ ಇಕ್ಕೆಲಗಳಲ್ಲಿ ಹೂಗಿಡಗಳನ್ನು ನೆಟ್ಟಿದ್ದೇನೆ ಅಂತ ಇವರು ಬರೆದಿದ್ದಾರೆ.
ಹ್ಮ್
ಅವರು ನಡೆದಾಡುವ ದಾರಿಯ ಎರಡು ಬದಿಗಳಲ್ಲಿ ಹ್ಮ್ ಇಂಗ್ಲಿಷ್ ಭಾಷೆಯನ್ನು ಮಿಶ್ರ ಮಾಡಿ ಬರೆದಿದ್ದಾರೆ.
ಹೌದು. ಹಾಂ
ಚೆನ್ನಾಗಿತ್ತು. ಮುಂದುವರಿಸ್ತಾ ಇವರು ಹೇಳ್ತಾರೆ, ನನ್ನಲ್ಲಿ ತೊಂಡೆ ಬಸಳೆ ಚಪ್ಪರಗಳು, ಗಿಣಿಕೆಯಂತಹ ಸೊಪ್ಪುಗಳು ಇವೆ.
ಹ್ಮ್
ಅವುಗಳಿಗೆ ನೀರು ಗೊಬ್ಬರ ಹಾಕುವುದು ನನ್ನ ಯೋಜನೆ.
ಹ್ಮ್
ಅವು ನನ್ನ ಬಟ್ಟಲನ್ನು ತರಕಾರಿಯಿಂದ ತುಂಬಿಸುತ್ತವೆ.
ಆಗಲಿ.
ಎಣ್ಣೆ ಕಾಯಿಸಲು ಹಲವಾರು ಸೊಪ್ಪು ನೀಡುತ್ತವೆ.
ಹ್ಮ್
ಆರೋಗ್ಯ ಹೊಂದಿದ್ದರೆ ಬೇಕಾದಷ್ಟು ಬರೆಯಬಹುದು, ಓದಬಹುದು, ನಲಿಯಬಹುದು.
ಹಾಂ
ಹೆಚ್ಚಿನದೇನು ಬೇಕು ಅಂತ ಕೇಳ್ತಾ ಇದ್ದಾರೆ.
ಇದುವೇ ಸಂತೋಷದ ಮೂಲ ಕಾರಣ.
ಹೌದು, ನಿಜ ಕೂಡ ಅಲ್ವಾ?
ಹ್ಮ್
ಹ್ಮ್ ಭಾಗೀರಥಿಯವರ ಪ್ರಶ್ನೆಗೆ ನಮ್ಮ ಉತ್ತರ ಇದುವೇ.
ಹ್ಮ್ ಎರಡೂ ಪತ್ರಕ್ಕಾಗಿ ಧನ್ಯವಾದಗಳನ್ನು ಹೇಳೋಣ. ಯಾಕೆಂದರೆ ಎರಡರಲ್ಲೂ ಅವರು ಯೋಜನೆಗಳನ್ನೇ ಹೇಳಿದ್ದಾರೆ.
ಹೌದು
ಹಳೆಯದನ್ನು ನೆನಪಿಸಿಕೊಳ್ಳದೆ ಯೋಜನೆಗಳತ್ತವೇ ಕಾಲ ಹಾಕಿದ್ದಾರೆ. ಅದು ಉತ್ತಮವಾದ ಒಂದು ಜೀವನದ ದಾರಿ ಕೂಡ.
ಹೌದು, ಖಂಡಿತವಾಗಿ. ಈಗ ಮುಂದಿನ ಪತ್ರ ಯಾರ್ದಿದೆ?
ಗಿರಿಜಾ ಪಿ ಪಿ ಬೇಂಗೂರು ಚೇರಂಬಾಣೆಯಿಂದ ಬರೆದಂತಹ ಪತ್ರ.
ಹ್ಮ್
ಇವರು ಗ್ರಾಮ ಪಂಚಾಯತಿ ಗ್ರಂಥಪಾಲಕರು ಆಗಿದ್ದಾರೆ ಅಲ್ಲಿ.
ಹೌದು, ಯಾವಾಗಲೂ ಬರೀತಾ ಇರ್ತಾರೆ ಇವರು ಇತ್ತೀಚೆಗೆ.
ಹ್ಮ್
ಇವರ ಪತ್ರಕ್ಕೆ ಸ್ವಾಗತವನ್ನು ಹೇಳೋಣ.
ಹ್ಮ್ ಪ್ರೀತಿಯ ಆಕಾಶವಾಣಿಗೆ ಮಹಿಳಾ ಲೋಕ ವಿಭಾಗಕ್ಕೆ ಗಿರಿಜಾ ಬರೆಯುವ ಪತ್ರ ಅಂತ ಆರಂಭಿಸಿದ್ದಾರೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರ ಸವಿ ನೆನಪುಗಳು ಹಾಗೂ ಕಹಿ ನೆನಪುಗಳು.
ಹ್ಮ್ ಏನು ಅಂತ ನೋಡೋಣ.
ಎಷ್ಟು ನೆನಪು ಉಂಟು ಅಂತ ಬರೆದಿದ್ದಾರೆ ನೋಡುವ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನಲ್ಲಿ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಮಾಡಿದೆ.
ಹ್ಮ್
ಅದರ ಅನುಭವ ತುಂಬ ಚೆನ್ನಾಗಿತ್ತು.
ಹ್ಮ್
ಮಕ್ಕಳ ಒಡನಾಟ, ಅವರ ಪ್ರೀತಿ, ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರುವ ಅಭಿಮಾನ ಮರೆಯಲಾಗದ ಕ್ಷಣ.
ಹ್ಮ್
ಜಡಿ ಜಡಿ ಮಳೆಯಲ್ಲಿ ಶಾಲೆ ಬಿಟ್ಟು ಮಕ್ಕಳು ಗ್ರಂಥಾಲಯಕ್ಕೆ ಬರುವ ಕ್ಷಣ ಅವರ ಅಭಿಮಾನ ತುಂಬ ಮರೆಯಲಾಗದ ಅನುಭವ.
ಹ್ಮ್.
ಐದು ಗೆಳತಿಯರು ಕೊಡಗಿನಿಂದ ಗದಗಕ್ಕೆ ತರಬೇತಿ ಪಡೆಯಲು ಹೋದ ಕ್ಷಣ, ಬಸ್ಸಿನಲ್ಲಿ ನೂಕು ನುಗ್ಗಲು, ಬಸ್ಸಿನಿಂದ ಇಳಿದ ತಕ್ಷಣ ನೀವು ಯಾವ ಕಡೆ ಎಂದು ಆಟೋ ಡ್ರೈವರುಗಳು ನಾ ಮುಂದು ತಾ ಮುಂದು ಎಂದು ಕರೆಯುವುದು.
ಹ್ಮ್.
ಟ್ರೈನ್ನಲ್ಲಿ ಚಹಾ ಪೇಡ, ಧಾರವಾಡ ಪೇಡ ಎಂದು ಕರೆಯುವುದು.
ಹ್ಮ್.
ಚುಮು ಚುಮು ಚಳಿಯಲ್ಲಿ ಟ್ರೈನ್ನಿಂದ ಇಳಿಯುವಾಗ ಚಹಾ ಚಹಾ ಎಂದು ಕರೆಯುವುದು. ಆ ಕ್ಷಣ ತುಂಬ ಅದ್ಭುತವಾಗಿತ್ತು.
ಹ್ಮ್.
ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಗದಗಕ್ಕೆ ತರಬೇತಿ ಪಡೆಯಲು ಹೋದ ಅನುಭವ, ಶಿಕ್ಷಕರು ನಮ್ಮನ್ನು ಬರಮಾಡಿಕೊಂಡ ಆ ಕ್ಷಣ, ಅಲ್ಲಿಯ ಪಾಠ ಪ್ರವಚನ ಊಟ ತಿಂಡಿ ತುಂಬ ಅದ್ಭುತವಾಗಿತ್ತು.
ಹ್ಮ್.
ಅಲ್ಲಿಯ ಪ್ರಕೃತಿ ಮರೆಯಲಾಗದ ಅದ್ಭುತ ತಾಣವಾಗಿತ್ತು.
ಹ್ಮ್.
ಮರೆಯಲಾಗದ ಗೆಳತಿ ನಮ್ಮ ಅಚ್ಚುಮೆಚ್ಚಿನ ಗೆಳತಿ ಗೀತಾ ಹೃದಯಾಘಾತದಿಂದ ನಿಧನರಾದ ಆ ಕ್ಷಣ ಎಲ್ಲ ಗ್ರಂಥಪಾಲಕರಿಗೂ ಕಣ್ಣೀರಿನ ಹನಿಯಾಗಿ ಮರೆಯಲಾಗದ ಕ್ಷಣವಾಗಿತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಛೆ.
ಇದು ಮಾತ್ರ ನಿಜವಾಗ್ಲೂ ಮರೆಯಲಾಗದ ಒಂದು ಕ್ಷಣವೇ.
ಹೌದು, ನೋವಿನ ಸಂಗತಿ.
ಬರೀ ಕ್ಷಣ ಅಲ್ಲ, ಒಂದು ಘಟನೆ.
ಹ್ಮ್, ಹೌದು.
ಆಗಲಿ ಅವರ ಸವಿ ನೆನಪುಗಳು ಹಾಗೂ ಕಹಿ ನೆನಪುಗಳ ಕಂತೆಯನ್ನೇ ಬರೆದಿದ್ದಾರೆ.
ಹ್ಮ್.
ಎರಡು ಸಾವಿರದ ಇಪ್ಪತ್ತೈದರ ಸವಿ ನೆನಪುಗಳು ಹಾಗೂ ಕಹಿ ನೆನಪುಗಳು ಅಂತ ಅವರು ಶೀರ್ಷಿಕೆ ಕೊಟ್ಟಿದ್ರಲ್ಲ, ಈಗ ಇದರಲ್ಲಿ ಸವಿ ನೆನಪು ಗೊತ್ತಾಯಿತು, ಕಹಿ ನೆನಪು ಗೊತ್ತಾಯಿತು.
ಹ್ಮ್. ಹೌದು, ಕೊಟ್ಟಿರುವಂಥ ವಿಷಯಕ್ಕೆ ಪೂರಕವಾಗಿ ಇವರು ಪತ್ರವನ್ನು ಬರೆದಿದ್ದಾರೆ. ನಾವು ಹೊಸ ವರ್ಷದ ಆಲೋಚನೆಗಳು, ಯೋಜನೆಗಳೆಲ್ಲ ಕೊಟ್ಟಿದ್ದೆವು. ಆದರೆ ನಮ್ಮ ಶ್ರೋತೃಗಳು ಎಷ್ಟು ಚುರುಕಾಗಿದ್ದಾರೆ ನೋಡು. ಅವರು ಹಳೆಯ ವರ್ಷದ ನೆನಪನ್ನ, ಕಹಿ ನೆನಪಾಗಿರ್ಬೋದು, ಸವಿ ನೆನಪಾಗಿರ್ಬೋದು, ಎಲ್ಲವನ್ನು ಕೂಡ ಸೇರಿಸಿ ಈ ಕಾರ್ಯಕ್ರಮವನ್ನು ರಂಜಿಸಿದ್ದಾರೆ.
ಹೌದು,
ಹ್ಮ್, ನಾವು ಕೇಳದಿದ್ರು ಕೂಡ ಬರೆದಿದ್ದಾರಲ್ಲ, ಅದು ಸಂತೋಷದ ಸಂಗತಿ.
ಯಾಕೆಂದರೆ ಅವರ ಮನಸ್ಸಲ್ಲಿ ಅದು ಅಷ್ಟು ಅಚ್ಚೊತ್ತಿ ಉಳಿದಿತ್ತು.
ಹೌದು,
ಅದಕ್ಕೋಸ್ಕರ ಆ ಕ್ಷಣವನ್ನು ಮರೆಯಲು ತುಂಬ ಕಷ್ಟ ಅಂತ ಅವರು ಬರೆದಿದ್ದಾರೆ.
ಹೌದು, ಹ್ಮ್,
ಇವರ ಈ ಅನುಭವಗಳನ್ನು ತಿಳಿಸಿದ್ದಕ್ಕೋಸ್ಕರ ತುಂಬ ಧನ್ಯವಾದಗಳು.
ಖಂಡಿತವಾಗಿ. ಈಗ ಕಾರ್ಯಕ್ರಮದ ಕೊನೆಯಲ್ಲಿ ನನ್ನ ಕೈಯಲ್ಲಿ ಒಂದು ಪತ್ರ ಇದೆ.
ಹ್ಮ್, ಯಾರದ್ದು?
ಇದು ಶಿವದೇವಿ ಅವನೀಶ ಚಂದ್ರ ಅವರು ಭಾಗಮಂಡಲ ಚೆಟ್ಟಿಮನೆಯಿಂದ ಬರೆದಂಥ ಪತ್ರ.
ಹ್ಮ್.
ಎರಡು ಕವನಗಳನ್ನು ಇವರು ಬರೆದು ಕಳಿಸಿದ್ದಾರೆ ಎಂದಿನಂತೆ.
ಹ್ಮ್, ಸರಿ. ಈಗ ಮೊದಲಿನ ಕವನದ ಶೀರ್ಷಿಕೆ
ಶೀರ್ಷಿಕೆ ಎರಡು ಸಾವಿರದ ಇಪ್ಪತ್ತೈದು ಮೊದಲನೇದು ಅಂದರೆ ಇರಬಹುದು, ನೋಡುವ.
ಹಾ ನೆನಪುಗಳು ಹ್ಮ್.
ನನಗೆ ತಂದಿಟ್ಟ ಎಲ್ಲ ಸುಖ ಸಂತೋಷಗಳಿಗೆ, ಅದಕ್ಕೆ ಕಾರಣರಾದವರಿಗೆ, ನನ್ನ ಅನುಭವವನ್ನು ಪಕ್ವಗೊಳಿಸುತ್ತಾ ಹೋಗುತ್ತಿರುವ ನೋವಿನ ಘಟನೆಗಳಿಗೆ, ಅದಕ್ಕೆ ಇಂಬು ನೀಡಿದೆ ಸಂದರ್ಭಗಳಿಗೆ, ನನ್ನ ಜೊತೆ ನಲಿದು ಬಂದು ಭಾವದೊರತೆಯನ್ನು ಜೀವಂತಗೊಳಿಸಿದ ಪ್ರಕೃತಿಯ ಚಿನ್ಮಯ ಶೀಲತೆಗೆ ಸದಾ ಋಣಿಯಾಗಿರುವೆ. ನನ್ನ ಬಾಳಿನ ಒಂದು ವರ್ಷವನ್ನು ನೀನು ಕಸಿದುಕೊಂಡರೂ ಅಂತ ಶುಭ ವಿದಾಯ ನನ್ನ ಪ್ರೀತಿಯ ಕ್ಯಾಲೆಂಡರ್ ವರ್ಷ ಎರಡು ಸಾವಿರದ ಇಪ್ಪತ್ತ ಐದು ಅಂತ ಒಂದು ಕವನವನ್ನು ಮುಕ್ತಾಯಗೊಳಿಸಿದ್ದಾರೆ ನಮ್ಮ ಶಿವದೇವಿ ಅವನೀಶ ಚಂದ್ರ ಅವರು.
ಚೆನ್ನಾಗಿತ್ತು.
ಹ್ಮ್ ಇನ್ನೊಂದು ಕವನ ಹೀಗಿದೆ, ಎರಡು ಸಾವಿರದ ಇಪ್ಪತ್ತಾರಕ್ಕಾಗಿ ಇವರು ಬರೆದಂಥದ್ದು, ಸ್ವಾಗತಿಸುವೆ ನಿನ್ನ ಎದೆ ತುಂಬಿ ಅಂತ.
ಹ್ಮ್ ಹ್ಮ್ ಎರಡು ಸಾವಿರದ ಇಪ್ಪತ್ತಾರನ್ನು ಸ್ವಾಗತಿಸುವುದು.
ಹೌದು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿದಾಯವನ್ನ ಹಾಡಿ ಎರಡು ಸಾವಿರದ ಇಪ್ಪತ್ತಾರರನ್ನ ಸ್ವಾಗತಿಸುವಂತಹ ಕವಿತೆ ನಮ್ಮ ಶೀರ್ಷಿಕೆಗೆ ಪೂರಕವಾದಂತಹ ಎರಡು ಕವಿತೆಗಳು.
ಪೂರಕವಾದ. ಹ್ಮ್
ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತಾರರನ್ನ ಬೆಸೆಯುವ ಒಂದು ಕೊಂಡಿಯ ರೀತಿಯಲ್ಲಿ ಇದನ್ನು ಬರೆದಿದ್ದಾರೆ.
ಹಾಂ ಹ್ಮ್
ಸ್ವಾಗತಿಸುವೆ ನಿನ್ನ ಎದೆ ತುಂಬಿ ಅಂತ ನಾನು ಹೇಳಿದೆ ಅಲ್ವಾ ಕವನದ ಶೀರ್ಷಿಕೆ.
ಹ್ಮ್ ಸರಿ, ಮುಂದುವರಿಸು.
ಕವನ ಹೀಗಿದೆ. ಖುಷಿಯ ಜಗವ ನೋಡಿ ನಾನಲಿಯುವಂತೆ, ಪ್ರಕೃತಿ ಸಂತೋಷದ ಪ್ರತಿಕೃತಿಯಾಗುವಂತೆ ಹರಸುವೋ ಜಗನ್ಮಾತೆ. ಇಪ್ಪತ್ತಾರನೇ ಕ್ಯಾಲೆಂಡರ್ ವರ್ಷ ಜಗದ ಜೀವರಿಗೆಲ್ಲ ಸುಖದಾಯಿಯಾಗಲಿ. ನಿಮ್ಮ ಕನಸನ್ನು ಸಾಕಾರಗೊಳಿಸುತ್ತಿರುವ ನೇತಾರರಿಗೆ ವಜ್ರ ಬಲ ನೀಡಲಿ ಅಂತ ಪುಟ್ಟ ಸಾಲುಗಳಲ್ಲಿ ಕವಿತೆಯನ್ನು ಮುಗಿಸಿದರೆ ನಮ್ಮ ಶಿವದೇವಿ ಅವನೀಶ ಚಂದ್ರ ಅವರು.
ಹೌದು, ಆದರೆ ಅವರು ಒಂದು ಸಾಲು ಹೇಳಿದಾರಲ್ಲ, ಅದು ತುಂಬ ಬೆಲೆ ಬಾಳುವಂತಹ ವಾಕ್ಯವಾಗಿದೆ.
ಹ್ಮ್
ಯಾಕೆ ಕೇಳಿದರೆ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುತ್ತಿರುವ ನೇತಾರರಿಗೆ ವಜ್ರಬಲ ನೀಡಲಿ ಅಂತ ಹೇಳಿದ್ರಲ್ಲ, ಅದು ತುಂಬ ಎಲ್ಲರನ್ನು ಹುರಿದುಂಬಿಸುವಂತಹ ಒಂದು ವಜ್ರಮಯವಾದಂತಹ ವಾಕ್ಯವೇ.
ಹೌದು ಹೌದು, ಖಂಡಿತವಾಗಿ ಕೂಡ.
ಹ್ಮ್
ಅದಕ್ಕೆ ನಾನು ಆ ವಾಕ್ಯವನ್ನು ತುಂಬ ಒತ್ತಿ ಹೇಳಿದ್ದೇನೆ ಓದುವಾಗ.
ಹ್ಮ್ ಹಾ ಹೌದು,
ಹ್ಮ್ ಏನೇ ಇರಲಿ, ಉತ್ತಮವಾದ ಸಾಲುಗಳನ್ನು ಹೊತ್ತಂತಹ ಪತ್ರಗಳು ನಮ್ಮ ಇವತ್ತಿನ ಪತ್ರಕಾರಂಜಿ ಕಾರ್ಯಕ್ರಮಕ್ಕೆ ಬಂದಿವೆ.
ನಮ್ಮ ಕೈ ಸೇರಿದವೆ.
ಹೌದು, ನಾವು ಓದಿ ಮುಗಿಸಿದ್ದೇವೆ ಕೂಡ.
ತಡವಾಗಿ ಅಕಸ್ಮಾತಾಗಿ ಇನ್ನು ಪತ್ರಗಳು ಬಂದರೆ ಅದನ್ನು ಪತ್ರ ಸೌರಭದಲ್ಲಿ ಅಳವಡಿಸಿಕೊಳ್ಳುತ್ತೇವೆ ಅಂತ ಹೇಳೋಣ.
ಹೌದು ಹೌದು, ಯಾರು ಕೂಡ ನಿರಾಶರಾಗೋದು ಬೇಡ, ನಮ್ಮ ಪತ್ರ ಯಾಕೆ ಬರಲಿಲ್ಲ ಅಂತ ಹೇಳಿ. ಇವತ್ತಿನ ಪತ್ರಕಾರಂಜಿ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯವಾಗಿದೆ. ಇವತ್ತಿನ ವಿಷಯವಾಗಿತ್ತು ಹೊಸ ವರ್ಷದಲ್ಲಿ ನಿಮ್ಮ ವಿನೂತನ ಯೋಜನೆಗಳು, ಆಲೋಚನೆಗಳು, ಆಶಯಗಳು, ಕನಸುಗಳು, ಗುರಿಗಳು ಏನು ಅನ್ನೋದು.
ಪತ್ರಕಾರಂಜಿ ಕಾರ್ಯಕ್ರಮವನ್ನು ಮುಗಿಸೋದಕ್ಕೆ ಮುನ್ನ ನಮ್ಮ ವಿಳಾಸವನ್ನೊಮ್ಮೆ ಹೇಳಿಬಿಡೋಣ Lalitha.
ಸರಿ ವಿದ್ಯಾ. ನಿಲಯದ ನಿರ್ದೇಶಕರು, ಮಹಿಳಾ ಲೋಕ ವಿಭಾಗ, ಮಡಿಕೇರಿ ಎರಡು ಸೊನ್ನೆ ಒಂದು.
ಪತ್ರಕಾರಂಜಿ, ಆಕಾಶವಾಣಿ ಐದು ಏಳು ಒಂದು ಹಾಗಾದರೆ ಮತ್ತೊಮ್ಮೆ ನಮ್ಮೆಲ್ಲ ಶ್ರೋತೃಗಳಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ
ಪತ್ರ ಬರೆದದ್ದಕ್ಕಾಗಿ
ಕಾರ್ಯಕ್ರಮ ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಹೊಸ ಹರುಷಕ್ಕೆ ಹೊಸ ಕನಸಿಗೆ ಹೊಸ ವರುಷದ ಮುನ್ನುಡಿ, ಹೊಸ ವರುಷದ ಮುನ್ನುಡಿ.
ಕಾರ್ಯಕ್ರಮ ನಿರ್ವಹಣೆ ಪಿ ಎಂ ಜಗದೀಶ್. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.